ಪದಾರ್ಥಗಳನ್ನು ಪಡಿತರಗಳನ್ನು ವಿತರಣೆ ಮಾಡುವಂಥ ಲಾರಿಗಳಿಗೆ ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ ಬಾಕಿ ಇರುವಂಥದ್ದು ಅದನ್ನು ಕೊಡದೇ ಇರುವಂಥದ್ದು ನಿಜವಾಗಲೂ ಕೂಡ ಅಕ್ಷಮ್ಯ ಅಪರಾಧ ಇವರು ಹಣಕಾಸಿನ ನಿರ್ವಹಣೆಯಲ್ಲಿ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಸಂಪೂರ್ಣ ವಿಫಲಾಗಿದ್ದಾರೆ ಮೇಲೆ ಸುಳ್ಳು ಹೇಳ್ತಾರೆ ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಸಾಕಷ್ಟು ಯೋಜನೆಗಳ ಹಣವನ್ನು ಕೊಟ್ಟಿದ್ದೇವೆ ಬಾಕಿ ಇರೋ ಬಿಲ್ಗಳ ಬಗ್ಗೆ ಮೂರು ವರ್ಷದ್ದು ಅದೇ ಮಾತನ್ನು ಹೇಳಕ್ಕೆ ಶುರು ಮಾಡಿದ್ದಾರೆ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗಲೂ ಕೂಡ ಬಿಲ್ ಬಾಕಿ ಇತ್ತು ನಮ್ಮ ಸರ್ಕಾರ ಬಂದ ಮೇಲೆ ತೀರಿಸಿತ್ತು ಅದಾಗ್ಯೂ ಕೂಡ ರಾಜ್ಯದ ಪ್ರಗತಿಗೆ ಯಾವುದೇ ಹಣಕಾಸಿನ ತೊಂದರೆ ಆಗದಂತೆ ಕೋವಿಡ್ನಲ್ಲಿಯೂ ಕೂಡ ಅಭಿವೃದ್ಧಿಯನ್ನು ಸನ್ಮಾನ್ಯ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ತದನಂತರ ನನ್ನ ಸರ್ಕಾರ ಕೋವಿಡ್ ನಂತರ ಆರ್ಥಿಕವಾಗಿ ಸದೃಢವಾಗುವಂಥ ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ಆದರೂ ಕೂಡ ಈ ಸರ್ಕಾರ ಹಣಕಾಸು ನಿರ್ವಹಣೆ ಸರಿ ಮಾಡಬೇಕಾಗಿತ್ತು ಸಂಪೂರ್ಣ ವಿಫಲ ಆಗಿದೆ ಜನರಿಗೆ ದ್ರೋಹ ಮಾಡಿದ್ದಾರೆ ಮತ್ತು ಈ ಆಹಾರ ಪದಾರ್ಥ ಮುಟ್ಟದೇ ಇದ್ದರೆ ಬಡವರ ಪರಿಸ್ಥಿತಿ ಏನಿದೆ ಮೇಲಾಗಿ ಭಾಳ ದೊಡ್ಡದಾಗಿ ಗ್ಯಾರಂಟಿ ಹೇಳ್ತಾರೆ ಹತ್ತು ಕೆ ಜಿ ಹದಿನೈದು ಕೆ ಜಿ ಕೊಡ್ತೀವಿ ಅಂತ ಹದಿನೈದು ಕೆ ಜಿ ಕೊಡೋಕ್ಕೆ ದೂರ ಹೇಳಿತ್ತು ಹತ್ತು ಕೆ ಜಿನೂ ಕೂಡ ಇಲ್ಲ ಆ ದುಡ್ಡಿನ ಬದಲು ಅಕ್ಕಿ ಕೊಡ್ತೀವಿ ಅಂದರು ಅದು ಕೂಡ ಕೊಡ್ತಾಯಿಲ್ಲ ಬರೀ ಸುಳ್ಳಿನ ಕಂತೆಯನ್ನು ಹೇಳ್ತಾ ಈ ಸರ್ಕಾರ ಕಾಲ ಕಳೀತಾ ಇದೆ ಆಹಾರ ಸರಿ ಇಲ್ಲ ಆರೋಗ್ಯ ಸರಿ ಇಲ್ಲ ಶಿಕ್ಷಣ ಸರಿಯಾಗಿ ನಡೀತಾ ಇಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ವಾಸಾಗಿರುವ ಸಂಖ್ಯೆ ನೋಡಿದರೆ ಮತ್ತು ಸಾರ್ವಜನಿಕವಾಗಿ ಬೇಕಾಗಿರುವಂಥ ಮೂಲಭೂತ ಸೌಕರ್ಯ ರಸ್ತೆ ಕುಡಿಯೋ ನೀರು ಇತ್ಯಾದಿ ಅವುಗಳಿಗೂ ಕೂಡ ಹಣ ಬಿಡುಗಡೆ ಆಗ್ತಾ ಇಲ್ಲ ಇವತ್ತು ಮುಂಚೆ ಹತ್ತು ಮುನ್ಸಿಪಾಲ್ಟಿ ಮಹಾನಗರ ಪಾಲಿಕೆ ಎಂಪ್ಲಾಯೀಸ್ ಎಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅವ್ರಿಗೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ ನಗರಸಭೆ ಪುರಸಭೆಯ ಎಂಪ್ಲಾಯೀಸ್ಗಳಿಗೂ ಕೂಡ ಸರ್ಕಾರ ಕೊಡಬೇಕಾದ ಅನುದಾನವನ್ನು ಕೊಟ್ಟಿಲ್ಲ ಪುರಸಭೆನೇ ತನ್ನ ಹಣಕಾಸಿನ ವ್ಯವಸ್ಥೆಯಲ್ಲಿ ಕೊಡಬೇಕನ್ನುವಂಥ ಆಜ್ಞೆ ಬಂದು ತಿರುಗೋದು ವರ್ಷ ಆಗಿದೆ ಇದು ದುಸ್ಥಿತಿಯ ಸಂಕೇತ ಇದಕ್ಕಿಂತ ಇಲ್ಲಿ ಹೆಚ್ಚಿನ ಏನು ಬೇಕು ಮುಖ್ಯಮಂತ್ರಿಗಳು ಕೂಡಲೇ ತಪ್ಪನ್ನು ಉಟ್ಕೊಂಡು ಈ ಎಲ್ಲ ಅಭಿವೃದ್ಧಿ ಕೆಲಸಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕೆಂದು ಆಗ್ರಹ ಮಾಡಿ ಕಾರ್ಮಿಕ ಕಿತ್ತಾಟದಲ್ಲಿ ಜನರ ಕಾಳಜಿಯೇ ಮರೆತಿದ್ದಾರೆ ರಾಜ್ಯ ಸರ್ಕಾರ ನೋಡಿ ನಾನು ಮುಖ್ಯಮಂತ್ರಿ ಬಿಡೋಲ್ಲ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥ ಹಗ್ಗ ಜಗಾಟದಲ್ಲಿ ಆಡಳಿತವನ್ನು ಸಂಪೂರ್ಣವಾಗಿ ಮರ್ತಿದ್ದಾರೆ ಬಡವರು ರೈತರು ಹಲವಾರು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ ಕೆಳಗಡೆ ಪ್ರಭಾವ ಆಗಿದೆ ಒಂದು ಕಡೆ ಹೃದಯಘಾತದ ಭೀತಿ ಜನರಲ್ಲಿ ಕಾಡ್ತಾ ಇದೆ ಇನ್ನೊಂದು ಕಡೆ ಪಡಿತರ ವ್ಯವಸ್ಥೆ ಸರಿ ಇಲ್ಲ ಹೀಗೆ ಎಲ್ಲ ಇಲಾಖೆಯಲ್ಲಿ ಅವ್ಯವಸ್ಥೆ ಇದ್ದರೂ ಕೂಡ ಈ ಜನ ಈ ಸರ್ಕಾರ ಜನರ ಪಾಲಿಗೆ ಇದ್ದು ಸತ್ತಂಗಿದೆ ಈ ಕಿತ್ತಾಟದಲ್ಲಿ ಇವರು ಜನರನ್ನು ಮರೆತಿದ್ದಾರೆ ರಾಜ್ಯ ರಾಜ್ಯವನ್ನು ಮರೆತಿದ್ದಾರೆ ಕೇವಲ ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಳೋ ಸಲುವಾಗಿ ಎಲ್ಲ ಸಮಯವನ್ನು ಕಳೀತಾ ಇದ್ದಾರೆ ಈ ಸರ್ಕಾರ ತಂದಿದ್ದಕ್ಕಾಗಿ ಪಶ್ಚಾತ್ತಾಪ ಮತ್ತು ಇದನ್ನು ಕಿತ್ತೊಗೆಯೋದಕ್ಕೆ ಇಡೀ ಶಾಪವನ್ನು ರಾಜ್ಯ ಸರ್ಕಾರ ಮಾಡ